ವಿವಿಧ ಸರ್ಕಾರಿ ಖಾಸಗಿ ಶಾಲೆಗಳಿಗೆ ಹಾಗೂ ಆಸ್ಪತ್ರೆಗಳಿಗೆ ಆಯೋಗದ ಸದಸ್ಯರ ದಿಢೀರ್ ಭೇಟಿ. ಇಳಕಲ್ ನಗರ ಸೇರಿ ತಾಲೂಕಿನ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಿಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರು ಆದ ಶಶಿಧರ್ ಕೋಸಂಬಿ ಹಾಗೂ ಶೇಖರಗೌಡ ರಾಮತ್ನಾಳ್ ಶುಕ್ರವಾರದಂದು ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ನಗರದ ಕನ್ನಡ ಕಟ್ಟೆಯ ಹತ್ತಿರ ಇರುವಂತಹ ಅಂಜುಮನ್ ಅರಬಿಕ್ ಜೋಡ ಮಸೀಜದ್ ಕಾಲೇಜಿಗೆ ಭೇಟಿ ಕೊಟ್ಟು ಅಲ್ಲಿನ ಕಡತವನ್ನ ಮತ್ತು ವ್ಯವಸ್ಥೆಯನ್ನ ಪರಿಶೀಲನೆ ಮಾಡಿದ್ದಾರೆ. ನಂತರ ಅನಧಿಕೃತವಾಗಿ ಟ್ಯೂಷನ್ ಕ್ಲಾಸ್ಗಳನ್ನು ನಡೆಸುವ ಹಲವಾರು ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ಅವುಗಳ ಜನುಮವನ್ನ ಜಾಲಾಡಿದ ಅಧಿಕಾರಿ ನಂತರ ನಗರದಲ್ಲಿನ ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಈ ಸಮಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲದರ್, ಜಿಲ್ಲಾ ಸಂಯೋಜನಾಧಿಕಾರಿ ಅಮರೇಶ್ ಎಚ್, ತಾಲೂಕು ವಸತಿ ನಿಲಯದ ಮೇಲ್ವಿಚಾರಕ ಸಂಗಮೇಶ್ ಗಡೇದ, ಸಿಡಿಪಿಒ ಗಿರಿ ತಿಮ್ಮಣ್ಣನವರ್, ಡಿಎಚ್ಒ ಅಂಗಡಿ ಮಲ್ಲಿಕಾರ್ಜುನ ಕಟ್ಟಿಮನಿ, ಪಿಎಸ್ಐ ಎಸ್ಆರ್ ನಾಯಕ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ವಿವಿಧ ಶಾಲೆಗಳಿಗೆ, ಪಂಚಾಯತಿಗೆ, ಮೊರಾರ್ಜಿ ವಸತಿ ಶಾಲೆಗೆ, ಡಾಕ್ಟರ್ BR Ambedkar ವಸತಿ ಶಾಲೆಗೆ ಮತ್ತು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಮತ್ತು ಕೋಚಿಂಗ್ ಸೆಂಟರ್ಗಳಿಗೆ ನಾನು ಮತ್ತು ನಮ್ಮ ಗೌರವಾನ್ವಿತ ಸದಸ್ಯರಾದ ಶೇಖರಗೌಡ ರಾಮತ್ನಾಳ್ ಅವರು ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿಗಳು ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಭೇಟಿ ಮಾಡಿದ್ವಿ. ಇಳಕಲ್ ತಾಲೂಕಿನ ವಿವಿಧ ಕಡೆ ನಾವು ಎಲ್ಲ ಕಡೆ ಗಮನಿಸಿದಾಗ ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಷಯಗಳಿಗಾಗಿ ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ನಾವು ಒಂದು ಅರೇಬಿಕ್ ಶಾಲೆಗೆ ಹೋಗಿದ್ವಿ. ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಕವಿಗಳೆಲ್ಲ ಭಾಳಷ್ಟು ಹೇಳಿದ್ದಾರೆ. ನಾವು ಕೂಡ ಎಲ್ಲ ಧರ್ಮದವ್ರನ್ನ ಎಲ್ಲರನ್ನೂ ಗೌರವಿಸ್ತೀವಿ. ಸರ್ಕಾರದಿಂದ ಬಂದಂಥ ಸವಲತ್ತುಗಳು, ಸರ್ಕಾರದಿಂದ ನಿಯಮಗಳು, ಪಾಲಿಸಿಗಳು ಎಲ್ಲರೂ ಕೂಡ ನಾವು ಗೌರವಪೂರ್ವಕವಾಗಿ ನಾವು ಕಾರ್ಯಗತಗೊಳಿಸ್ಬೇಕು, ಅದು ನಮ್ಮ ಡ್ಯೂಟಿ. ಆದರೆ ಬೆಳಗ್ಗೆ ನಾವು ಅರೇಬಿಕ್ ಶಾಲೆಗೆ ಸಮಯ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 9 ಜನ ಶಿಕ್ಷಕರು ಸರ್ಕಾರದ ಅನುದಾನಿತ ಶಾಲೆಯಲ್ಲಿ ಅವರು ಸಂಬಳ ತಗೋತಾ ಇದ್ದಾರೆ. ನಾವು ಹೋದಂಥ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಅವರ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸ್ಪಷ್ಟ ಸಂದೇಶ ಆದೇಶ ಇದೆ, ಶುಕ್ರವಾರ ದಿವಸ ತಾವು ಶಾಲೆ ನಡೆಸಬೇಕು, ರವಿವಾರ ದಿವಸ ರಜೆ ಕೊಡಬೇಕು ಅಂತಕ್ಕಂಥ ನಾವು ಆದೇಶದಲ್ಲಿ ನಾವು ನೋಡಿದ್ವಿ. ಆದರೂ ಸಹ ಯಾವುದೇ ರೀತಿಯ ಪರವಾನಗಿ ಪಡೆಯದೆ, ಪೂರ್ವಾನುಮತಿ ಪಡೆಯದೆ ಅವರು ಶುಕ್ರವಾರ ದಿವಸ ನಾವು ರಜೆ ಕೊಡ್ತೀವಿ, ರಜೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಅವರವರೇ ಮಾಡ್ಕೊಂಡಿದ್ದಾರೆ. ಅದು ಅಕ್ಷಮ ಅಪರಾಧ. ಹೀಗಾಗಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆ ಥರದ ಅರೇಬಿಕ್ ಶಾಲೆಗಳಿಗೆ ಸಮಯ ಮತ್ತು ನಿಯಮಗಳು ಪಾಲನೆ ಮಾಡದಂಥ ಶಾಲೆಗಳಿಗೆ ಸೂಕ್ತ ಕ್ರಮ ಕೈಗೊಂಡು ಆಯೋಗಕ್ಕೆ ವರದಿ ಕೊಡಬೇಕಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಂಬೇಡ್ಕರ್ ವಸತಿ ಶಾಲೆಗೆ ಎಲ್ಲರ ಸಮ್ಮುಖದಲ್ಲಿ ಭೇಟಿ ಮಾಡಿದ್ವಿ. ಅದು ಒಂದು ಶೆಡ್ನಲ್ಲಿ ನಡೀತಾ ಇದೆ, ಭಾಳ ಅವೈಜ್ಞಾನಿಕವಾಗಿ ನಡೀತಾ ಇದೆ. ಭಾಳಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಆಗಿದೆ. ಅದು ಎಲ್ಲ ಇಲಾಖೆಗಳ ಅಧಿಕಾರಿಗಳ ಗಮನದಲ್ಲೂ ಇದೆ. ಆದಾಗ್ಯೂ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಇಲಾಖೆಯ ಒಂದು ಆದೇಶ ಕೂಡ ಆಗಿದೆ. ಆದರೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಅದನ್ನು ಮುತುವರ್ಜಿ ವಹಿಸುವ ಮೂಲಕ ಕೂಡಲೇ ಸ್ಥಳಾಂತರಗೊಳಿಸಬೇಕು. ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಇರ್ಬೋದು, ವಾರ್ಡನ್ ಇರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು, ಕೆಲವೊಬ್ಬರು ಅವರ ಕಾರ್ಯವೈಖರಿ ಸರಿಯಾಗಿಲ್ಲ. ನಾವೆಲ್ಲ ಬರೀ ಪ್ರತಿಯೊಂದು ನಾವು ಪರಿಶೀಲನೆ, ನಾವು ನಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು ಪರಿಶೀಲನೆ ಮಾಡಿದ್ವಿ. ಇದ್ದಂಥ ವ್ಯವಸ್ಥೆಯಲ್ಲಿ ಸರಿಪಡಿಸ್ಕೊಂಡು ಹೋಗ್ಬೇಕಂತ ಮನಸ್ಥಿತಿ ಅವರಿಗಿಲ್ಲ. ಹೀಗಾಗಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಅವ್ರ ಮೂವರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ನಮ್ಮ ಆಯೋಗದ ಗಮನಕ್ಕೆ ತರಬೇಕು. ಆಯೋಗದ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಅದರ ಬಗ್ಗೆ ಕ್ರಮ ಮುಂದಾಗದೇ ಇದ್ದಾಗ ಆಯೋಗದಲ್ಲಿ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಳ್ಳಿಕ್ಕೆ ನಾವು ನಿರ್ಣಯ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಯಾವ್ದು ಮೇಡಮ್ ಅದು, ಕೋರ್ವಾರ್ಗಲ್ಲಿ ಸರ್ಕಾರಿ ಶಾಲೆಗೆ ನಾವು ಭೇಟಿ ಕೊಟ್ವಿ.
ಕೊರವರ್ಗಲ್.
ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ 5 ಮಕ್ಕಳು ಹಾಜರಾತಿ ಅಲ್ಲಿದೆ 5ನೇ ತರಗತಿಯಲ್ಲಿ. ಆ ಮಕ್ಕಳು ಬೇರೆ ಪ್ರಗತಿ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಥರ ಕಾನೂನಿನಲ್ಲಿ ಅವಕಾಶ ಇಲ್ಲ. ಏಕೆಂದರೆ ಆ ಕೂಡಲೇ ನಾವು ಈಗಾಗಲೇ ಬೇಸಿಗೆ ಸಮಯದಲ್ಲಿ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ನಾವು ಸುತ್ತಲೇ ನಾವು ಲೆಟರ್ ಬರೆದಿದ್ವಿ. ಅದರ ಅನ್ವಯ ಕಮಿಷನರ್ ಅವರು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಅನಧಿಕೃತವಾಗಿ ನಡೀತಕ್ಕಂಥ ಕೋಚಿಂಗ್ ಸೆಂಟರ್ಗಳು ಬಂದ್ ಮಾಡಿಸಬೇಕು ಅಂತಕ್ಕಂಥ ಸುತ್ತಲೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಲಿ, ಉಪನಿರ್ದೇಶಕರುಗಳಾಗಲಿ, ಸಂಬಂಧಪಟ್ಟಂಥ CRP, BRP, BRCಗಳಾಗಲಿ ಇದನ್ನು ಗಮನಿಸಬೇಕಾಗಿತ್ತು. ಇಲ್ಲಿವರೆಗೆ ಯಾವ ಕಾರಣಕ್ಕಾಗಿ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಗೊತ್ತಿಲ್ಲ. ಈಗಲಾದರೂ ಇವತ್ತಿನ ದಿವಸ ಅವರಿಗೆ ಸ್ಪಷ್ಟವಾದಂಥ ಒಂದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ 3 ನೋಟಿಸ್ ಕೊಟ್ಟಿದ್ದ ನಂತರ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಆ ಒಂದು ಮಕ್ಕಳ ಹಾಜರಾತಿ ಒಂದು ಕಡೆ ಮತ್ತು ದಾಖಲಾತಿ ಒಂದು ಕಡೆ ಇದ್ದದ್ದು ಇದು ಸಹ ಅಕ್ಷಮ ಅಪರಾಧ. ಹೀಗಾಗಿ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕನ ಮೇಲೆ ಅಲ್ಲಿರ್ತಕ್ಕಂಥ CRP, ಆಮೇಲೆ ECO ಸಾಕ್ಷಮ ಹಾಜರಾತಿ ಸಾಕ್ಷಮ ಪ್ರಾಧಿಕಾರದ ECO ಅವರಿಗೆ ಮೂವರಿಗೆ ಕೂಡ ನೋಟಿಸ್ ಕೊಟ್ಟು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ನಮ್ಮ ಪಟ್ಟಣದ ಒಂದು ಅಕ್ಕಿ ಆಸ್ಪತ್ರೆ, ಆಮೇಲೆ SS speciality, ಆಮೇಲೆ ಇನ್ನೊಂದು ಕೋಟಾರೆ, 3 ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ.
ಕಟಾರಿ.
ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಲಿಂಗಪುರದ ಒಂದು ಘಟನೆ ಇಡೀ ನಮ್ಮ ರಾಜ್ಯವೇ ತಲೆ ತಗ್ಗಿಸುವಂತಾಗಿತ್ತು. ಆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಮ್ಮ ಆಯೋಗದ ಮೂಲಕ ಶಿಫಾರಸಿನ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಳ್ಳೆಯ ಕೆಲಸ ಮಾಡುವ ಮೂಲಕ ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡು ಸಂಬಂಧಪಟ್ಟಂಥವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕಂತಕ್ಕಂಥ ಪ್ರಸ್ತಾವ ಅವರು ಮಾಡಿದ್ದು ಆಯೋಗ ಅವರಿಗೆ ಅಭಿನಂದಿಸ್ತದೆ. ಮುಂದಾದರೂ ಈ ಜಿಲ್ಲೆಯಲ್ಲಿರ್ತಕ್ಕಂಥ 163 ಸ್ಕ್ಯಾನಿಂಗ್ ಸೆಂಟರ್ಗಳು, ಚಿಕ್ಕ ಜಿಲ್ಲೆಯಲ್ಲಿ ದೊಡ್ಡ ಇಷ್ಟು ಮಟ್ಟದ ಸ್ಕ್ಯಾನಿಂಗ್ ಸೆಂಟರ್ಗಳು ಇವೆ, ಅವೆಲ್ಲ ಪಾರದರ್ಶಕವಾಗಿ ಮಾಡಬೇಕು. ನಾನು ನೋಡಿ ಭೇಟಿ ಕೊಟ್ಟಂಥ 3 ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಸಾಕಷ್ಟು PCPNDT 1994 ಕಾಯ್ದೆ ಅನ್ವಯ ಬಹಳಷ್ಟು ಲೋಪದೋಷಗಳಿದ್ದವು. DH ಅವರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ನಿಮ್ಮ ಹಂತದಲ್ಲಿ ಈ 3 ಆಸ್ಪತ್ರೆಯವರಿಗೆ ಶೋಕಾಸ್ ನೋಟಿಸ್ ಕೊಡಬೇಕು, ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಸಕ್ಷಮ ಪ್ರಾಧಿಕಾರದ ಗಮನಕ್ಕೆ ತರಬೇಕು. ಏನು ಕ್ರಮ ಕೈಗೊಂಡಿದ್ರೆ ಅನ್ನೋದ್ರ ಬಗ್ಗೆ ಆಯೋಗಕ್ಕೆ ಮಾಹಿತಿ ಕಳಿಸ್ಬೇಕಂತಕ್ಕಂಥ ಮಾಹಿತಿಗಳನ್ನು ಕೂಡ ಕೊಟ್ಟಿದೆ. ಅದೇ ರೀತಿಯಾಗಿ ಈಗಾಗಲೇ ತಮ್ಮೆಲ್ಲರ ಸಮ್ಮುಖದಲ್ಲಿಯೇ ನಾವು ನಮ್ಮ ಕಳೆದ ಬಾರಿ ನಮ್ಮ ಗೌರವಾನ್ವಿತ ಸದಸ್ಯರು ಭೇಟಿ ಕೊಟ್ಟು ಅವರಿಗೆ ಎಚ್ಚರಿಕೆಯೂ ಸಹ ಕೊಟ್ಟಿದ್ದರು. ಎಚ್ಚರಿಕೆ ಕೊಟ್ಟಿದ ಮೇಲೂ ಸಹ ಅವರು ಎಚ್ಚೆತ್ಕೊಳ್ತಕ್ಕಂಥ ಕೆಲಸ ಮಾಡಿಲ್ಲ. ಇದು ಬಹಳ ನೋವಿನ ಸಂಗತಿ ಇದೆ. ಮಕ್ಕಳು ಅಂದರೆ ದೇವರು. ನಮ್ಮ ದೇಶದಲ್ಲಿ ಮಕ್ಕಳಿಗೆ ದೇವ್ರ ಸಮಾನ ನಾವೆಲ್ಲರೂ ಕಾಣ್ತೀವಿ. ಸಂಬಂಧಪಟ್ಟಂಥ ಇಲಾಖೆಯವರು ಅತ್ಯಂತ ಪೂಜನೀಯ ಭಾವದಿಂದ ಸೇವೆ ಮಾಡಿದಲ್ಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಮಕ್ಕಳೊಂದಿಗೆ ಚೆಲ್ಲಾಟ ಆಡಿದರೆ ದೇವ್ರು ಯಾವುದೇ ಕಾರಣಕ್ಕೂ ಅದು ಸಹಿಸಲ್ಲ, ಒಳ್ಳೇದಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನೊಮ್ಮೆ ನಮ್ಮ ತಾಲೂಕಾಧಿಕಾರಿಗೆ ಹೇಳಿದ್ದೇನೆ. ಅಲ್ಲಿನ ಪ್ರಿನ್ಸಿಪಾಲ್ ಮತ್ತು ಅಲ್ಲಿನ ವಾರ್ಡನ್ಗಳು ಬೇಜವಾಬ್ದಾರಿನಲ್ಲಿದ್ದಾರೆ. ಇವತ್ತಿನ ದಿವಸ ಸಹ ಆಹಾರದಲ್ಲಿ ಹುಳು ಬಂದಿತ್ತು ಅಂತಕ್ಕಂಥ ಮಕ್ಕಳು ನೋವು ತೋಡ್ಕೊಂಡಿದ್ದಾರೆ. ಸೋಷಿಯಲ್ ಶಿಕ್ಷಕ ಪಾಠ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅವೆಲ್ಲವೂ ಸಹ ಆ DD ಅವರು ಬಂದು ನಾಳೆನೇ ಭೇಟಿ ಕೊಟ್ಟು ಸಂಬಂಧಪಟ್ಟವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಈಗಾಗಲೇ ಗ್ರಾಮ ಪಂಚಾಯತಿ ನಾವು ನಮ್ಮ ಸದಸ್ಯರು ಎಲ್ಲರೂ ಭೇಟಿ ಕೊಟ್ಟಿದ್ವಿ. ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಮಕ್ಕಳ ಸಹಾಯವಾಣಿ 198 ಇರಬೇಕು, 11112 ಇರಬೇಕು. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ, ರಕ್ಷಣಾ ಸಮಿತಿ ಮಾಡಿರಬೇಕು, ಮಕ್ಕಳ ಶಿಕ್ಷಣ ಕಾರ್ಯಪಡೆ ಮಾಡಿರಬೇಕು, ವಿಶೇಷ ಮಕ್ಕಳ ಗ್ರಾಮ ಸಭೆ ನಿಯಮಿತ ಕಾಲದಲ್ಲಿ ಮಾಡಬೇಕು, ಮಕ್ಕಳ ಅಂಕಿಅಂಶಗಳು ಸಹ ಪಂಚಾಯತ್ನಲ್ಲಿರಬೇಕು, ಶಾಲೆ ಹೊರಗಡೆ ಉಳಿದಂಥ ಮಕ್ಕಳ ಸಂಖ್ಯೆಯು ಸಹ ಇರಬೇಕು. ಯಾವುದೂ ಪಾಲಿಸ್ತಾ ಇಲ್ಲ. ಹೀಗಾಗಿ ಸಂಬಂಧಪಟ್ಟಂಥ ಇವರಿಗೆ ಹೇಳಿದ್ವಿ, ಅವರು ಕೂಡ ಸೂಕ್ತ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕೊಡಬೇಕು. ಅವರ ಅಧೀನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಂಚಾಯತ್ನಲ್ಲಿ ಇವೆಲ್ಲವೂ ಅಂಶಗಳನ್ನು ರಚನೆಗೊಂಡು ಅನುಷ್ಠಾನಗೊಳಿಸಬೇಕಂತಕ್ಕಂಥ ಸೂಚನೆ ನಾನು ಕೊಡ್ತಾ ಇದ್ದೀನಿ.